ಒಂದು ದಿನ ಜ್ಞಾನೋದಯವಾದ ನಂತರ ಬುದ್ಧನು ಕಾಡಿಗೆ ಹೋಗಿ ನದಿಯಲ್ಲಿ ಸ್ನಾನ ಮಾಡಿ ಮರದ ಕೆಳಗೆ ಕುಳಿತನು. ಆ ಕಾಲದಲ್ಲಿ ಮರದ ಕೆಳಗೆ ಕುಳಿತುಕೊಳ್ಳಲು ಆಹ್ಲಾದಕರ ಸ್ಥಳವಾಗಿತ್ತು. ಪ್ರವೀಣ ಜ್ಯೋತಿಷಿಯೊಬ್ಬರು ನದಿಯಲ್ಲಿ ಸ್ನಾನಕ್ಕೆಂದು ಬಂದು ನದಿಯ ದಡದಲ್ಲಿ ಹೆಜ್ಜೆಗುರುತು ಕಂಡರು. ಜ್ಯೋತಿಷಿಯು ವ್ಯಕ್ತಿಯ ಬಗ್ಗೆ ಭೂತಕಾಲ ಮತ್ತು ಭವಿಷ್ಯವನ್ನು ಹೇಳುವುದರಲ್ಲಿ ಪರಿಣತನಾಗಿದ್ದನು. ಅವನು ಪಾದಗಳ ಗುರುತುಗಳನ್ನು ನೋಡುವ ಮೂಲಕ ಇದು ಜಗತ್ತನ್ನು ಆಳಬೇಕಾದ ಚಕ್ರವರ್ತಿಯ ಹೆಜ್ಜೆಗುರುತುಗಳು ಎಂದು ಅವನಿಗೆ ಅರಿವಾಯಿತು. ಅವನು ತಕ್ಷಣವೇ ಬುದ್ಧನ ಬಳಿಗೆ ಹೋಗಿ ಅವನನ್ನು ಚಕ್ರವರ್ತಿ ಎಂದು ಸ್ವಾಗತಿಸಬೇಕೆಂದು ನಿರ್ಧರಿಸಿದನು. ಆದರೆ ನಂತರ ಅವನು ಆಶ್ಚರ್ಯಪಟ್ಟನು, ಅಂತಹ ವ್ಯಕ್ತಿಯು ಕಾಡಿನ ಸಮೀಪವಿರುವ ಈ ದೂರದ ಸ್ಥಳದಲ್ಲಿ ಏಕೆ ಇರಬೇಕು ಎಂದು. ಅವನು ಚಕ್ರವರ್ತಿಯನ್ನು ಭೇಟಿಯಾಗುತ್ತೇನೆ ಎಂದು ಯೋಚಿಸಿ ಹೆಜ್ಜೆಗುರುತನ್ನು ಅನುಸರಿಸಿದನು. ಆಗ ಅವನು ಮರದ ಕೆಳಗೆ ಕುಳಿತಿರುವ ಈ ಸನ್ಯಾಸಿ ಗೌತಮನನ್ನು ನೋಡಿದನು. ಅವನು ಗೌತಮನನ್ನು ನೋಡಿ ಯೋಚಿಸಿದನು, ಒಂದೋ ನನ್ನ ಜ್ಯೋತಿಷ್ಯವು ತಪ್ಪಾಗಿದೆ ಅಥವಾ ನಾನು ಮೂರ್ಖನಾಗುತ್ತಿದ್ದೇನೆ, ಅಥವಾ ನಾನು ಯಾವುದೋ ಭ್ರಮೆಯಲ್ಲಿದ್ದೇನೆ. ಇಲ್ಲಿ ಏನಾಗುತ್ತಿದೆ? ಇಂದು ನನ್ನ ಜ್ಯೋತಿಷ್ಯವೆಲ್ಲ ವಿಫಲವಾಗಿದೆ ಎಂದು ಮರುಕಪಟ್ಟನು. ಅವನು ಬುದ್ಧನ ಬಳಿಗೆ ಹೋಗಿ ನೀನು ಯಾರು ಎಂದು ಕೇಳಿದನು. ಬುದ್ಧನು ಹೇಳಿದನು, ನಾನು ಯಾರೂ ಅಲ್ಲ, ಆದರೆ ನಿಮಗೆ ಚಕ್ರವರ್ತಿಯ ಪಾದಗಳಿವೆ, ನೀವು ಜಗತ್ತನ್ನು ಗೆಲ್ಲಬೇಕು ಎಂದು ಜ್ಯೋತಿಷಿ ಹೇಳಿದನು. ಬುದ್ಧನು ಮುಗುಳ್ನಕ್ಕು ಹೇಳಿದನು, ನಾನು ಪ್ರಪಂಚದ ಚಕ್ರವರ್ತಿ. ಇದನ್ನು ಕೇಳಿ ಜ್ಯೋತಿಷಿ ಹೇಳಿದನು, ಆದರೆ ನೀವು ಸನ್ಯಾಸಿಯಾಗಿ ಕುಳಿತಿದ್ದೀರಿ. ಬುದ್ಧನು ಹೇಳಿದನು, ನಾನು ಯಾವುದನ್ನೂ ಹೊಂದಿಲ್ಲ ಮತ್ತು ನಾನು ಯಾರೂ ಅಲ್ಲ, ಅದಕ್ಕೆ ಎಲ್ಲವೂ ನನ್ನದೇ ಎಂದು. ಬುದ್ಧನ ಮಾತನ್ನು ಕೇಳಿ ಜ್ಯೋತಿಷಿ ಗೊಂದಲಕ್ಕೊಳಗಾದರು ಮತ್ತು ನೀವು ಏನು ಹೇಳುತ್ತಿದ್ದೀರಿ ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದನು. ಬುದ್ಧನು ನುಡಿದನು, ನಾನು ಯಾರೂ ಅಲ್ಲ, ಏನೂ ಇಲ್ಲ, ಆದ್ದರಿಂದ ಎಲ್ಲವೂ ನನ್ನದೇ. ಇದನ್ನು ಕೇಳಿ ಜ್ಯೋತಿಷಿ ಮತ್ತಷ್ಟು ಗೊಂದಲಕ್ಕೊಳಗಾದನು. ದಯವಿಟ್ಟು ನನಗೆ ವಿವರಿಸಿ ಎಂದು ಜ್ಯೋತಿಷಿ ವಿನಂತಿಸಿದ. ಬುದ್ಧನು ಹೇಳಿದ, ನೋಡಿ, ಈ ಜಗತ್ತಿನಲ್ಲಿ ಎರಡು ರೀತಿಯ ಚಕ್ರವರ್ತಿಗಳಿದ್ದಾರೆ. ಒಬ್ಬರು ಅಧಿಕಾರ ಮತ್ತು ದಬ್ಬಾಳಿಕೆಯಿಂದ ಇಡೀ ಜಗತ್ತನ್ನು ಗೆದ್ದವರು. ಮತ್ತೊಬ್ಬನು ತನ್ನನ್ನು ತಾನು ಗೆದ್ದವನು, ತನ್ನೊಳಗಿನ ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಅಹಂಕಾರಗಳನ್ನು ಗೆದ್ದವನು. ಜಗತ್ತನ್ನು ಗೆದ್ದವನು ಒಂದು ದಿನ ಅವನ ಸಾಮ್ರಾಜ್ಯವನ್ನು ಕಳೆದುಕೊಳ್ಳುತ್ತಾನೆ. ಆದರೆ ತನ್ನೊಳಗಿನ ಶತ್ರುಗಳನ್ನು ಗೆದ್ದವನ ಸಾಮ್ರಾಜ್ಯ ಎಂದಿಗೂ ಕೊನೆಗೊಳ್ಳುವುದಿಲ್ಲ. ಅವನು ಶಾಶ್ವತವಾಗಿ ಶಾಂತಿಯನ್ನು ಹೊಂದಿರುತ್ತಾನೆ. ಅವನು ಯಾವಾಗಲೂ ಸಂತೋಷವಾಗಿರುತ್ತಾನೆ. ಆಗ ಬುದ್ಧನು ಆ ಜ್ಯೋತಿಷಿಯ ಬಳಿ ಹೋಗಿ ಸಮಾಧಾನಪಡಿಸಿ, ಅಳಬೇಡ ಗೆಳೆಯ, ನಿನ್ನ ಜ್ಯೋತಿಷ್ಯವು ವಿಫಲವಾಗಿಲ್ಲ. ಏಕೆಂದರೆ ವಾಸ್ತವದಲ್ಲಿ ನಿಜವಾದ ಚಕ್ರವರ್ತಿಯು ತನ್ನೊಳಗಿನ ಎಲ್ಲಾ ಶತ್ರುಗಳನ್ನು ಗೆದ್ದವನು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ನಾವೆಲ್ಲರೂ ಲೌಕಿಕ ವಿಷಯಗಳಿಗೆ ಮತ್ತು ಸಂತೋಷಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತೇವೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಆದರೆ ಈ ಭೌತಿಕ ಜಗತ್ತಿನಲ್ಲಿ ನೀವು ಏನನ್ನು ಸಾಧಿಸಿದರೂ ಒಂದು ದಿನ ಅದು ನಿಮ್ಮಿಂದ ದೂರವಾಗುತ್ತದೆ. ಆದರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳಂತಹ ನಿಮ್ಮ ಆಂತರಿಕ ಶತ್ರುಗಳನ್ನು ನೀವು ಜಯಿಸಿದರೆ ಆಗ ನಿಮ್ಮಿಂದ ಎಂದಿಗೂ ದೂರವಾಗದ ಅನಂತ ಆಂತರಿಕ ಸಂತೋಷವನ್ನು ನೀವು ಪಡೆಯುತ್ತೀರಿ.
ನೀವು ಭೌತಿಕ ವಸ್ತುಗಳನ್ನು ಅಥವಾ ಸಂತೋಷಗಳನ್ನು ಪಡೆಯಲು ಪ್ರಯತ್ನಿಸಬಾರದು ಎಂದು ಇದರ ಅರ್ಥವಲ್ಲ. ನೀವು ಅದನ್ನು ಪಡೆಯಬಹುದು, ಆದರೆ ಈ ಭೌತಿಕ ಆನಂದಕ್ಕೆ ಹೆಚ್ಚು ಒಗ್ಗಿಕೊಳ್ಳಬೇಡಿ. ನಾಳೆ ಅವು ನಿಮ್ಮಿಂದ ದೂರವಾದಾಗ ನೀವು ಅವುಗಳಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯು ಇಡೀ ಜಗತ್ತನ್ನು ಗೆದ್ದರೂ ಅವನು ತನ್ನ ಮನಸ್ಸನ್ನು ಗೆದ್ದ ವ್ಯಕ್ತಿಯಷ್ಟು ಸಂತೋಷವಾಗಿರುವುದಿಲ್ಲ. ಆದ್ದರಿಂದ ನೀವು ಏನನ್ನಾದರೂ ಗೆಲ್ಲಲು ಬಯಸಿದರೆ ನಿಮ್ಮ ಆಂತರಿಕ ಶತ್ರುಗಳನ್ನು ಗೆಲ್ಲಿರಿ, ಏಕೆಂದರೆ ವಾಸ್ತವದಲ್ಲಿ ತನ್ನ ಮನಸ್ಸನ್ನು ಗೆದ್ದವನೇ ವಿಜೇತ.